ಹಲೋ ವೀಕ್ಷಕರೇ, ಆಫ್ರಿಕಾದ ಬಡ ದೇಶ ಸುಡಾನ್ ಸ್ವಯಂ ವಿನಾಶದತ್ತ ಸಾಗುತ್ತಿದೆ. ಈ ಕುರಿತ ಭಯಾನಕ ವರದಿಯೊಂದಿದೆ, ಅದನ್ನು ನಿಮ್ಮ ಮುಂದಿಡುತ್ತಿದ್ದೇನೆ. ವೀಕ್ಷಕರೇ, ನಿಮಗೂ ಗೊತ್ತಿದೆ, ಸುಡಾನ್ನಲ್ಲಿ ಸೈನ್ಯ ಮತ್ತು ಪ್ಯಾರಾ ಮಿಲಿಟರಿಗಳ ನಡುವೆ ಅಧಿಕಾರ ನಿಯಂತ್ರಣಕ್ಕೆ ಸಂಬಂಧಿಸಿದ ಪೈಪೋಟಿ ತೀವ್ರ ಘರ್ಷಣೆಯ ಸ್ವರೂಪಕ್ಕೆ ಹೊರಳಿದ್ದು. ಈ ಆಂತರಿಕ ಯುದ್ಧದಲ್ಲಿ ಪ್ಯಾರಾ ಮಿಲಿಟರಿ ಪಡೆ ಆರ್ ಎಸ್ ಎಫ್ ಸುಡಾನ್ನ ಅಲ್ಫಾಶರ್ ನಗರದಲ್ಲಿ ಇಡೀ ನಗರವನ್ನು ವಶಪಡಿಸಿಕೊಂಡ ಮೇಲೆ ಮಾಡಿದ ಭಯಾನಕ ಘಟನೆಯು ಅರಬ್ ಜನಾಂಗೀಯವಾದ, ಅರಬ್ ಭಾಷಾವಾದದ ಅಪಾಯಕಾರಿ ಮುಖವನ್ನು ತೆರೆದಿಡುತ್ತದೆ ಜಗತ್ತಿನ ಮುಂದೆ. ಈಗ ಸುಡಾನ್ನ ಎರಡು ಸೇನೆಗಳು ಪರಸ್ಪರ ತಮ್ಮ ತಮ್ಮ ನಿಯಂತ್ರಣಕ್ಕಾಗಿ, ದೇಶವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದಕ್ಕಾಗಿ ಘರ್ಷಣೆಗಿಳಿದಿವೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಸುಡಾನ್ನ ಅಧ್ಯಕ್ಷ ಉಮರ್ ಅಲ್ ಬಶರ್ ಅನ್ನು ಅಧಿಕಾರದಿಂದ ಈ ಎರಡು ಸೇನೆಯ ಮುಖ್ಯಸ್ಥರು ಜೊತೆಗೂಡಿಯೇ ಎಳೆದು ಹಾಕಿದ್ದರು. ಸೈನಿಕ ಬಂಡಾಯದ ನಂತರ military commander Abdel Fattah al Burhan, R S S chief Mohammed Ahmed Dagalo ತಮ್ಮ ಅಧೀನದಲ್ಲಿರುವ ಪಡೆಗಳನ್ನು ಪರಸ್ಪರ ದುರ್ಬಳಕೆ ಮಾಡಿಕೊಂಡು ಜನಸಾಮಾನ್ಯರನ್ನು ಕೊಲ್ಲುವ ಪರಿಸ್ಥಿತಿಯನ್ನು ಸುಡಾನ್ನಲ್ಲಿ ಸೃಷ್ಟಿಸಿದ್ದಾರೆ. ಆರ್ ಎಸ್ ಎಫ್ ಈಗ ಡಾರ್ಫರ್ನ ಹೆಚ್ಚಿನ ಭಾಗ ಮತ್ತು ಅದರ ನೆರೆಯ ಪ್ರದೇಶವಾದ ಕೋರ್ಡೋಫಾನ್ನ ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡಿದೆ. ಬುರ್ಹಾನಿಯವರ ಸೇನೆಯು ರಾಜಧಾನಿ ಖಾರ್ಟೂಮ್ ಮತ್ತು ಕೆಂಪು ಸಮುದ್ರದ ಉದ್ದಕ್ಕೂ ಸುಡಾನ್ನ ಮಧ್ಯ ಮತ್ತು ಪೂರ್ವ ಪ್ರದೇಶಗಳಲ್ಲಿ ತನ್ನ ನಿಯಂತ್ರಣವನ್ನು ಹೊಂದಿದೆ. ರವಿವಾರದಂದು ಅಲ್ಫಾಶರ್ ಎಂಬಲ್ಲಿರುವ ಆ ಸೌದಿ ಆಸ್ಪತ್ರೆಗೆ ಆರ್ ಎಸ್ ಎಫ್ ಸೈನಿಕರು ನುಗ್ಗಿ ಪ್ರತಿಯೊಂದು ವಾರ್ಡ್ನ ಒಳಗೂ ಹೋಗಿ ಅರಬರಲ್ಲದವರನ್ನು ಗುರುತಿಸಿ ನಾಲ್ನೂರ ಅರವತ್ತು ರೋಗಿಗಳನ್ನು ಒಂದೇಟಿಗೆ ಕೊಂದು ಹಾಕಿದ ಘಟನೆಯಲ್ಲಿ R S F chief Mohammed Hamdan Dagalo ವಿಷಾದವನ್ನಂತೂ ಸೂಚಿಸಿದ್ದಾರೆ. ತನ್ನ ಸೈನಿಕರು ಜನಸಾಮಾನ್ಯರನ್ನು ಸಾಮೂಹಿಕವಾಗಿ ಕೊಂದು ಹಾಕಿದ ಮೇಲೆ ಈ ಎಲ್ಲ ವಿಷಾದಕ್ಕೆ ಅರ್ಥ ಇದೆಯಾ? ಅಲ್ಫಾಶರ್ ನಗರವನ್ನು ಆರ್ ಎಸ್ ಎಫ್ ವಶಪಡಿಸಿಕೊಂಡ ನಂತರ ನಡೆದಿರುವ ಘಟನೆಗಳು ಇವೆಲ್ಲ. ಅರಬ್ ಜನಾಂಗೀಯವಾದದ, ಭಾಷಾವಾದದ ಅಪಾಯಕಾರಿ ಮುಖ ಇದು. ಆರ್ ಎಸ್ ಎಫ್ ಅಲ್ಫಾಶರ್ನ ಸೌದಿ ಆಸ್ಪತ್ರೆಯಿಂದ ನಾಲ್ವರು ವೈದ್ಯರ ಸಹಿತ ಒಟ್ಟು ಆರು ಮಂದಿ ಮೆಡಿಕಲ್ ಸಿಬ್ಬಂದಿಯನ್ನು ಅಪಹರಿಸಿ ಅವರ ಬಿಡುಗಡೆಗೆ ಒಂದು ಲಕ್ಷದ ಐವತ್ತು ಸಾವಿರ ಡಾಲರ್ ಬೇಡಿಕೆಯನ್ನು ಇಟ್ಟಿದೆ. ಆರೋಗ್ಯ ರಕ್ಷಣಾ ಸೌಲಭ್ಯಗಳ ಮೇಲೆ ನೂರ ಎಂಬತ್ತೈದು ದಾಳಿಗಳನ್ನು ಆರ್ ಎಸ್ ಎಫ್ ಮಾಡಿದೆ. ಒಂದು ಸಾವಿರದ ಇನ್ನೂರ ಐದು ಸಾವುಗಳು ಸಂಭವಿಸಿದೆ ಎಂದು ವಿಶ್ವಸಂಸ್ಥೆಯ ವರದಿ ಕೂಡ ತಿಳಿಸ್ತಾ ಇದೆ. ಒಟ್ಟು ಸುಡಾನಿನ ಈ ಆಂತರಿಕ ಯುದ್ಧದಲ್ಲಿ ಈವರೆಗೆ ನಲವತ್ತು ಸಾವಿರ ಸಾಮಾನ್ಯ ಜನರು ಕೊಲ್ಲಲ್ಪಟ್ಟಿದ್ದಾರೆ. ದೇಶದ ಮೇಲೆ ಒಂದು ಹತೋಟಿಗಾಗಿ ಇಷ್ಟೆಲ್ಲ ದುಷ್ಟಕೃತ್ಯಗಳು. ಮನುಷ್ಯ ತನ್ನ ಅಧೀನಕ್ಕೆ ಇತರರನ್ನು ತರುವ ಸಲುವಾಗಿ ಎಂತಹ ರಕ್ಕಸನಾಗುತ್ತಾನೆ ಎಂಬುದಕ್ಕೆ ಇದು ಒಂದು ಉದಾಹರಣೆ ಆಗುವುದು. ಅಲ್ಫಾಶರ್ನಲ್ಲಿ ಆರ್ ಎಸ್ ಎಫ್ ನಡೆಸಿದ ಸಾಮೂಹಿಕ ಹತ್ಯೆಯನ್ನು ವಿಶ್ವಸಂಸ್ಥೆಯ ಅಧಿಕಾರಿಗಳು ಖಂಡಿಸಿದ್ದಾರೆ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯು ಸುಡಾನ್ ಮೊದಲೇ ಬಡ ದೇಶ, ಈಗ ಇನ್ನಷ್ಟು ಅಂಧಕಾರಕ್ಕೆ ಇಳಿಯುವಂತಾಗಿದೆ ಎನ್ನುವಂತ ಎಚ್ಚರಿಕೆಯನ್ನು ನೀಡಿದೆ. ಅಲ್ಫಾಶರ್ ನಗರದಲ್ಲಿ ಯಾರೂ ಸುರಕ್ಷಿತರಲ್ಲ ಎಂಬ ಪರಿಸ್ಥಿತಿ ಇದೆ ಎಂಬುದನ್ನು ಅಲ್ ಜಜೀರಾ ವರದಿ ಮಾಡಿದೆ. ಯಾವ ಕ್ಷಣವೂ ಬೇಕಾದರೂ ಆರ್ ಎಸ್ ಎಫ್ ನುಗ್ಗಿ ರಕ್ತ ತಾಂಡವಾಡಬಹುದು. ಸೈನ್ಯದ ವಶದಲ್ಲಿದ್ದ ಈ ನಗರವನ್ನು ಕಿತ್ತುಕೊಂಡ ಮೇಲೆ, ಅಂದರೆ ಆರ್ ಎಸ್ ಎಫ್ನ ರಕ್ತದಾಹ ಮುಂದುವರಿದಿದೆ. ಈ ದಾಳಿ ನಡೆಸುವ ಮೊದಲು ಎರಡು ಸಾವಿರದ ಆರುನೂರಕ್ಕೂ ಹೆಚ್ಚು ಜನರು ಕಾಲ್ನಡಿಗೆಯಲ್ಲೇ ನಲವತ್ತ ಮೂರು ಮೈಲುಗಳ ದೂರದಲ್ಲಿರುವ ತವಿಲಾ ನಗರಕ್ಕೆ ಓಡಿ ಹೋಗಿದ್ದಾರೆ. ಹೀಗೆ ಓಡಿ ಬಂದವರು ಅಲ್ಲಿ ಸುಮಾರು ಆರು ಲಕ್ಷದ ಐವತ್ತು ಸಾವಿರ ಮಂದಿ ಇದ್ದಾರೆ. ಇವರಲ್ಲಿ ಕೆಲವರು ಪತ್ನಿ ಮಕ್ಕಳನ್ನು, ಕೆಲವರು ಒಡ ಹುಟ್ಟುಗಳನ್ನು, ಕೆಲವರು ತಂದೆ ತಾಯಿಯರನ್ನು ಕಳ್ಕೊಂಡಿದ್ದು ಅವರು ಅಳುತ್ತಿರುವ ದೃಶ್ಯ ಮನ ಕಲಕುವಂತಿದೆ ಎಂದು ವರದಿಗಳು ವಿವರಿಸ್ತಾ ಇವೆ. ಆರ್ ಎಸ್ ಎಫ್ ನಡೆಸಿದ ಸಾಮೂಹಿಕ ಹತ್ಯಾಕಾಂಡ ಗಾಜಾದಲ್ಲಿ ಇಸ್ರೇಲ್ ನಡೆಸುತ್ತಿರುವ ಹತ್ಯಾಕಾಂಡದ ಭಯಾನಕತೆಯನ್ನು ಮೀರಿದೆ ಎಂದು ತಜ್ಞರು ಹೇಳ್ತಾ ಇದ್ದಾರೆ. ರಾಜಧಾನಿ ಖಾರ್ಟೂಮ್ನಲ್ಲಿ ಸೈನ್ಯ ಮತ್ತು ಆರ್ ಎಸ್ ಎಫ್ ನಡುವೆ ಉದ್ವಿಗ್ನತೆ ಸ್ಫೋಟಗೊಂಡ ನಂತರ ಸುಡಾನ್ ಈ ದಾರುಣ ಪತನದ ಅವಸ್ಥೆಗೆ ಬಂದು ನಿಂತಿದೆ ಎಂಬುದು ಗಮನಾರ್ಹವಾದದ್ದು. ಸುಡಾನ್ನ ಅಧ್ಯಕ್ಷ ಉಮರ್ ಅಲ್ ಬಶೀರ್ ಸರ್ವಾಧಿಕಾರಿ ಪ್ರವೃತ್ತಿಯ ಆಡಳಿತದ ಕಾಲದಲ್ಲಿಯೂ ಸುಡಾನ್ನಲ್ಲಿ ಇಂಥ ಸ್ಥಿತಿ ನೆಲೆಸಿರಲಿಲ್ಲ ಎಂದು ಹೇಳಲಾಗುತ್ತಾ ಇದೆ. ಕೆಲವು ಮೂಲಗಳ ಪ್ರಕಾರ ಸುಡಾನ್ ಮತ್ತೊಂದು ವಿಭಜನೆಯ ಅವಸ್ಥೆಗೆ ತಲುಪಿದೆ ಎಂದು ವರದಿಯಾಗುತ್ತಾ ಇದೆ. ಈ ಮೊದಲು ಸುಡಾನ್ನಿಂದ ಪ್ರತ್ಯೇಕಗೊಂಡು ದಕ್ಷಿಣ ಸುಡಾನ್ ಬೇರೆಯಾಗಿತ್ತು. ಈಗ ಇನ್ನೊಂದು ವಿಭಜನೆ, ಅದಕ್ಕಾಗಿ ಜನಸಾಮಾನ್ಯರ ಮಾರಣ ಹೋಮ ಸುಡಾನ್ನಲ್ಲಿ ನಡೀತಾ ಇದೆ. ಇಬ್ಬರು ಸೇನಾ ನಾಯಕರ ನಡುವಿನ ಈ ಕದನ ಜನರನ್ನು ಬಲಿ ತೆಗೆದುಕೊಳ್ಳುವ ಪರಿಸ್ಥಿತಿಗೆ ದೂಡಿದ್ದು ಈ ಕಾಲದಲ್ಲಿ ನಡೆಯುತ್ತಿರುವ ಮಾನವರು ನಡೆಸುತ್ತಿರುವ ವಿಪರ್ಯಾಸವಾಗಿಯೇ ಇದೆ. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ತಿಳಿಸಿ. ಇವತ್ತಿನ ಚರ್ಚೆ ಇಷ್ಟೇ. ಇನ್ನೊಂದು ಕಾರ್ಯಕ್ರಮದೊಂದಿಗೆ ಇನ್ನೊಮ್ಮೆ ನಿಮ್ಮ ಮುಂದೆ ಬರುತ್ತೇನೆ. ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಅರ್ಫ ಮಂಚಿ. ಜೈ ಹಿಂದ್.